ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ಪ್ರತಿ ವಿಡಿಯೋದಲ್ಲೂ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತೀನಿ. ಇವತ್ತಿನ ಟಾಪಿಕ್ ಏನಂದ್ರೆ Repressed anger, ಅಂದರೆ ಅದುಮಿಟ್ಟುಕೊಂಡ ಕೋಪ. ಮನುಷ್ಯ ಅಂದಮೇಲೆ ಭಾವನೆಗಳಿದ್ದೇ ಇರುತ್ತೆ. ಆ ಭಾವನೆಗಳಲ್ಲಿ ಕೋಪ ಕೂಡ ಒಂದು. ನಾವು ನಮ್ಮ ಪ್ರೀತಿಯನ್ನ ಸರಿಯಾದ ರೀತಿಯಲ್ಲಿ ಎಕ್ಸ್ಪ್ರೆಸ್ ಮಾಡ್ತೀವಿ, ಅಂದ್ರೆ ಒಂದು ಮಟ್ಟಿಗೆ ಎಕ್ಸ್ಪ್ರೆಸ್ ಮಾಡೋದನ್ನ ಕಲ್ತಿರ್ತೀವಿ. ನಾವು ಅಳುವುದನ್ನ, ನಮಗೆ ದುಃಖ ಆಗಿದ್ರೆ ಅದನ್ನ ಅತ್ತು ಎಕ್ಸ್ಪ್ರೆಸ್ ಮಾಡೋದನ್ನ ಕಲ್ತಾ ಕಲ್ತಿರ್ತೀವಿ. ಬೇಜಾರು, ಸಂತೋಷ ಎಲ್ಲಾನು ಸರಿಯಾದ ರೀತಿಯಲ್ಲಿ ಎಕ್ಸ್ಪ್ರೆಸ್ ಮಾಡೋದನ್ನ ಕಲ್ತಿರ್ತೀವಿ. ಆದರೆ ಒಂದು ವಿಷಯದಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಸೋಲ್ತೀವಿ. ಅದು ಯಾವುದು ಅಂದ್ರೆ ನಮ್ಮ ಕೋಪವನ್ನ ಯಾವ ರೀತಿ ಎಕ್ಸ್ಪ್ರೆಸ್ ಮಾಡಬೇಕು ಅನ್ನೋದನ್ನ ನಾವು ಸರಿಯಾಗಿ ಕಲ್ತಿಲ್ಲ. ನೀವ್ ಅನ್ಕೋಬೋದು, ಏನ್ರಿ ಇದು ಕೋಪ ಮಾಡ್ಕೊಳ್ಳೋದು ತಪ್ಪಲ್ವಾ, ಕೋಪ ಮಾಡ್ಕೊಂಡ್ರೆ ಅದನ್ನ ಎಕ್ಸ್ಪ್ರೆಸ್ ಯಾವ ರೀತಿ ಮಾಡ್ಬೇಕು ಅಂತ ಕೇಳ್ತಿರಲ್ಲ ಅಂತ ನೀವು ಅನ್ಕೋಬೋದು. ಆದರೆ ನಾವು ಕೋಪ ಮಾಡ್ಕೊಳ್ದೇನೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಮನುಷ್ಯ ಅಂದ್ಮೇಲೆ ಯಾವ್ದಾದ್ರೂ ಒಂದು ಸಂದರ್ಭದಲ್ಲಿ ಕೋಪ ತಾಪ ಅನ್ನೋದು ಬಂದೇ ಬರುತ್ತೆ. ಆದರೆ ಅದರ ಅದನ್ನ ಯಾವ ರೀತಿಯಾಗಿ ಹೊರಹಾಕ್ಬೇಕು ಅನ್ನೋದು ತುಂಬಾ ಮುಖ್ಯ. ಮತ್ತೆ ಬಂದ ಕೋಪವನ್ನ ನಮ್ಮ ಮನಸ್ಸಿನಲ್ಲೇ ಅದುಮಿಟ್ಟುಕೊಳ್ಳೋದು ಎಷ್ಟು ಅಪಾಯಕಾರಿ ಅನ್ನೋದನ್ನ ನಿಮಗೆ ಹೇಳ್ತೀನಿ. ಒಂದು ಅಥವಾ ಎರಡು ಎಕ್ಸಾಂಪಲ್ ಮೂಲಕ ಹೇಳ್ತೀನಿ. ಫಾರ್ ಎಕ್ಸಾಂಪಲ್, ಒಂದು ಹೆಣ್ಮಗಳು ಇರ್ತಾಳೆ ಅನ್ಕೊಳ್ಳಿ, ಒಂದು ಹೆಂಗಸು. ಅವಳಿಗೆ ಅವಳ ಗಂಡ ಒಂದ್ ರೀತಿ ಕಾಟ ಕೊಡ್ತಾ ಇರ್ತಾನೆ ಅಂತ ಅನ್ಕೊಳ್ಳಿ. ಎಮೋಷನಲ್ ಅಬ್ಯೂಸ್ ಆಗಿರ್ಬೋದು ಅಥವಾ ಫಿಸಿಕಲ್ ಅಬ್ಯೂಸ್ ಆಗಿರ್ಬೋದು. ಅವಳ ಗಂಡನ ಎದುರಿಗೆ ಅವಳಿಗೆ ಕೋಪವನ್ನ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಕೋಪ ಎಕ್ಸ್ಪ್ರೆಸ್ ಮಾಡಿದಷ್ಟು ಇನ್ನೂ ಹೊಡ್ತಾ ಬೀಳುತ್ತೆ ಅಥವಾ ಇನ್ನೂ ಅದನ್ನ ಅಬ್ಯೂಸ್ ಮಾಡಕ್ಕೆ ಚಾನ್ಸಸ್ ಇರುತ್ತೆ. ಅವಳು ಹೆದರ್ಕೊಂಡು ಅದನ್ನ ಅಬ್ಯೂಸ್ ಮಾಡಲ್ಲ. ಆದ್ರೆ ಅವಳ ಮನಸ್ಸಿಂದ ಆ ಕೋಪ ಅನ್ನೋದು ಹೋಯ್ತಾ ಇಲ್ಲ, ಅದನ್ನ ಅದ್ಮಿಟ್ಕೊಂಡಿರ್ತಾಳೆ. ಅದು ಯಾವುದೋ ಸಂದರ್ಭದಲ್ಲಿ ಹೊರಗಡೆ ಬರುತ್ತೆ. ಫಾರ್ ಎಕ್ಸಾಂಪಲ್, ಆ ಕೋಪನೆಲ್ಲ ಅದ್ಮಿಟ್ಕೊಂಡಿರ್ತಾರೆ. ಮಗು ಹಠ ಮಾಡಿದ ತಕ್ಷಣ ಮಗುನ ಹಿಡ್ಕೊಂಡು ಚೆನ್ನಾಗಿ ಬಾರಿಸ್ಬಿಡ್ತಾರೆ. ಇಲ್ಲಿ ಏನಾಯ್ತು, ಕೋಪ ಇತ್ತು, ಅದನ್ನ ಅದುಮಿಟ್ಕೊಂಡ್ರು, ಅದು ಸರಿಯಾದ ರೀತಿಯಲ್ಲಿ ಎಕ್ಸ್ಪ್ರೆಸ್ ಆಗ್ಲಿಲ್ಲ, ಸರಿಯಾದ ವೇನಲ್ಲಿ ಹೋಗ್ಲಿಲ್ಲ, ಇನೋಸೆಂಟ್ ಆಗಿರೋ ಮಗು ಮೇಲೆ ಹೊರಗಡೆ ಬಂದ್ಬಿಡ್ತು. ಇನ್ನೊಂದು ಕಾಮನ್ ಆಗಿರೋ ಒಂದು ಪ್ರಾಬ್ಲಮ್ ಈಗಿನ ಟೀನೇಜರ್ಸ್ ಅಲ್ಲಿ ಅಂತ ನೋಡೋಣ. ಏನಂದ್ರೆ, ಒಂದು ಹುಡ್ಗ ಇರ್ತಾನೆ ಅಂತ ಅನ್ಕೊಳ್ಳಿ. ಅವನು ಯಾವುದೋ ಒಂದು ಹುಡ್ಗಿನ ಪ್ರೀತಿ ಮಾಡ್ತಾ ಇರ್ತಾನೆ, ಅವ್ರ ಅವ್ರ ಜೊತೆ ಸುತ್ತಾಡ್ತಾ ಇರ್ತಾನೆ ಅಂತ ಅನ್ಕೊಳ್ಳಿ. ಒಂದು ದಿನ ಆ ಹುಡ್ಗಿ ನಮ್ಮ ಮನೆ ಮನೇಲಿ ಮದ್ವೆ ಫಿಕ್ಸ್ ಆಯ್ತು, ಏನೋ ಆಯ್ತು ಅನ್ಕೊಂಡು ಆ ಹುಡ್ಗಂಗೆ ಕೈ ಕೊಟ್ಟು ಓಡೋಗ್ತಾಳೆ. ಆವಾಗ ಆ ಹುಡ್ಗನಿಗೆ ಆ ಕೋಪ ಅನ್ನೋದು ಇರುತ್ತೆ ಮನಸ್ಸಲ್ಲಿ, ಅಂದ್ರೆ ದುಃಖ ಕೋಪ ಅನ್ನೋದು ಇರುತ್ತೆ. ಅವನು ಅದನ್ನ ಎಲ್ಲಿ ಎಕ್ಸ್ಪ್ರೆಸ್ ಮಾಡ್ಬೇಕು, ಯಾರ ಮುಂದೆ ಎಕ್ಸ್ಪ್ರೆಸ್ ಮಾಡ್ಬೇಕು ಗೊತ್ತಿರೋದಿಲ್ಲ. ಅದನ್ನ ಅದುಮಿಟ್ಕೊಂಡಿರ್ತಾನೆ. ಎಷ್ಟೋ ವರ್ಷಗಳ ನಂತರ ಅವನಿಗೆ ಮದುವೆ ಆಗುತ್ತೆ ಅಂತ ಅನ್ಕೊಳ್ಳಿ. ಆ ಅದುಮಿಟ್ಟುಕೊಂಡ ಕೋಪ ಏನಿರಬಹುದು, ಅದು ಅವನ ಹೆಂಡತಿಯ ಮೇಲೆ ತಿರುಗಬಹುದು. ಸಾಮಾನ್ಯವಾಗಿ ಈ ರೀತಿ ಆಗೋ ಚಾನ್ಸಸ್ ಇರುತ್ತೆ. ಸೊ ನೀವು ಕೋಪವನ್ನ ಅದುಮಿಟ್ಕೊಂಡ್ರೆ ನಾನು ತುಂಬಾ ಒಳ್ಳೆ ಕೋಪನ ಕಂಟ್ರೋಲ್ ಮಾಡ್ಕೊಳ್ಳೋದು ಅಂತ ಅನ್ಕೋಬೇಡಿ. ಅದು ಒಂದಲ್ಲ ಒಂದು ರೀತಿ ಹೊರಗೆ ಬರುತ್ತೆ. ನೀವು ಸರಿಯಾದ ರೀತಿಯಲ್ಲಿ ಎಕ್ಸ್ಪ್ರೆಸ್ ಮಾಡಲಿಲ್ಲ ಅಂದ್ರೆ ಅದು ಯಾವುದಾದ್ರೂ ಒಬ್ಬ ಇನ್ನೋಸೆಂಟ್ ಮೇಲೆ ತಿರುಗೋ ಚಾನ್ಸಸ್ ಇರುತ್ತೆ ಮತ್ತು ನಿಮಗೂ ಅದರಿಂದ ತುಂಬಾ ಸಮಸ್ಯೆಗಳಾಗುತ್ತೆ. ಅದು ಏನೇನು ಅಂತ ನೋಡೋಣ. ಮೊದಲನೇದಾಗಿ ನಾವು ಯಾತಕ್ಕೋಸ್ಕರ ಕೋಪವನ್ನ ಆ ಥರ ಅದುಮಿಟ್ಕೊಳ್ತೀವಿ, ನಾವು ಯಾಕೆ ರಿಪ್ರೆಸ್ ಮಾಡ್ತೀವಿ ನಮ್ಮ ಕೋಪನ ಅಂದ್ರೆ, ಮೊದಲನೇದಾಗಿ ಸೊಸೈಟಿ ಮತ್ತೆ ಫ್ಯಾಮಿಲಿ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ನಮ್ಮ ಸೊಸೈಟಿಯಲ್ಲಿ ಮತ್ತೆ ಫ್ಯಾಮಿಲಿಯಲ್ಲಿ ಇರೋದಕ್ಕೆ ಒಂದು ಮಾರಲ್ ರೂಲ್ಸ್ ಅಂತ ಇದೆ. ಅಂದ್ರೆ ಕೋಪ ಬಂದ್ರೆ ಇದೇ ರೀತಿ ಇರಬೇಕು, ಕೋಪ ಬಂದ್ರೂ ಅದನ್ನ ತೋರಿಸ್ಕೋಬಾರ್ದು, ಒಂದು ಒಂದು ರೀತಿಯಲ್ಲೇ ನಾವು ಬಿಹೇವ್ ಮಾಡಬೇಕು. ನಮ್ಮದು ಯಾವುದೇ ಭಾವನೆಗಳನ್ನ ಮುಕ್ತವಾಗಿ ತೋರ್ಪಡಿಸ್ಲಿಕ್ಕೆ ನಮ್ಮ ಸೊಸೈಟಿಯಲ್ಲಾಗ್ಲಿ ನಮ್ಮ ಸಮಾಜದಲ್ಲಾಗ್ಲಿ ಅದಕ್ಕೆ ಅವಕಾಶ ಇಲ್ಲದೆ ಇರೋದ್ರಿಂದ ನಾವು ಈ ರೀತಿ ಕೋಪವನ್ನ ಮತ್ತೆ ದುಃಖವನ್ನ ತಡೆದಿಟ್ಕೊಂಡು ಅದುಮಿಟ್ಕೊಂಡಿರ್ತೀವಿ. ಇದನ್ನ ಒಂದು ಸಣ್ಣ ಎಕ್ಸಾಂಪಲ್ ಮೂಲಕ ಹೇಳ್ತೀನಿ. ಫಾರ್ ಎಕ್ಸಾಂಪಲ್, ನಿಮ್ಮ ಮನೆಯಲ್ಲಿ ಕಸ ತುಂಬಿಕೊಂಡಿದೆ ಅಂತ ಅನ್ಕೊಳ್ಳಿ. ಹಸಿ ಕಸನೋ ಏನೋ ಕೊಳೆತು ಹೋಗಿರೋ ತರಕಾರಿನೋ ಇದೆ ಅಂತ ಅನ್ಕೊಳ್ಳಿ. ನೀವು ಅದನ್ನ ಹೊರಗೆ ಹಾಕ್ಬೇಕು ಅದನ್ನ, ಅಥವಾ ಅದನ್ನ ಮೇಲೆ ಬಟ್ಟೆ ಮುಚ್ಚಬೇಕು. ನೀವು ಅದನ್ನ ತಕ್ಷಣ ಹೊರಗೆ ಹಾಕ್ಬೇಕು, ಯಾಕೆಂದ್ರೆ ಅದು ಆಲ್ರೆಡಿ ಕೊಳೆತು ಹೋಗಿರೋ ತರಕಾರಿ. ಅದನ್ನ ನೀವು ಬಟ್ಟೆಯಿಂದ ಮುಚ್ಚಿದ್ರೆ ಅದು ಅಲ್ಲಿಂದ ಎಲ್ಲೂ ಹೋಗೋದಿಲ್ಲ, ಅದು ಅಲ್ಲೇ ಇರುತ್ತೆ. ಅದು ಇನ್ನೂ ಕೊಳೆಯುತ್ತೆ, ಇನ್ನೂ ಕೊಳೆತ ವಾಸನೆ ಬಂದು ಮುಂದೆ ಕೆಟ್ಟ ವಾಸನೆ ಮನೆ ತುಂಬ ತುಂಬಿಕೊಳ್ಳುತ್ತೆ. ಇದೇ ರೀತಿ ನಮ್ಮ ಕೋಪದ ಜೊತೆ ಕೂಡ ಆಗತ್ತೆ. ನೀವು ಆ ಕೋಪವನ್ನ ಸರಿಯಾದ ರೀತಿಯಲ್ಲಿ ಎಕ್ಸ್ಪ್ರೆಸ್ ಮಾಡದೇ ಇದ್ರೆ ಏನೇನು ಸಿಂಪ್ಟಮ್ಸ್ ಬರುತ್ತೆ ಅಂತ ನೋಡೋಣ. ಮೊದಲನೇದಾಗಿ ನಿಮ್ಮ ಕೋಪವನ್ನ ಅದುಮಿಟ್ಕೊಂಡು ಅದುಮಿಟ್ಕೊಂಡು ಅದು ಒಂದು ಸೇಡಿನ ಭಾವನೆಯಾಗಿ ತಿರುಗ್ಬಿಟ್ಟಿರುತ್ತೆ. ಆದ್ರೆ ನೀವು ಆ ವ್ಯಕ್ತಿ ಮೇಲೆ ಏನು ಸೇಡ್ ತೀರಿಸ್ಕೊಳ್ಳೋದಾಗ್ಲಿ ರಿವೆಂಜ್ ತೀರಿಸ್ಕೊಂಡಾಗ್ಲಿ ಸಾಧ್ಯ ಆಗೋದಿಲ್ಲ, ಸರಿಯಾದ ರೀತಿಯಲ್ಲಿ ಎಕ್ಸ್ಪ್ರೆಸ್ ಆಗೋದಿಲ್ಲ. ಅದೇನಾಗುತ್ತೆ, ಒಂದ್ ರೀತಿ ವಿಕ್ಟಿಮ್ ಹುಡ್ ಆಗಿ ತಿರುಗುತ್ತೆ. ವಿಕ್ಟಿಮ್ ಅಂದ್ರೇನು? ನನಗೇ ಈ ರೀತಿ ಆಗ್ತಾ ಇದೆ, ಇಡೀ ಜಗತ್ತಿನಲ್ಲಿ ನಾನೊಬ್ನೇ ದುಃಖದಲ್ಲಿರೋದು, ಆ ರೀತಿ ಒಂದು ಭಾವನೆಗಳು ಬರ್ತಾ ಹೋಗುತ್ತೆ. ಇನ್ನೊಂದು, ನೀವು ನಿಮ್ಮನ್ನ ನೀವೇ ಬ್ಲೇಮ್ ಮಾಡಕ್ ಶುರು ಮಾಡ್ತೀರಾ. ಈ ಎಲ್ಲದಕ್ಕೂ ನಾನೇ ಕಾರಣ, ನನ್ನಿಂದನೇ ಈ ತರ ಆಗಿದ್ದು ಅನ್ನೋ ರೀತಿ ಒಂದು ಭಾವನೆ ನಿಮ್ಮ ಮನಸ್ಸಿನಲ್ಲಿ ಬರ್ತಾ ಹೋಗುತ್ತೆ. ಅಂದ್ರೆ ಇದೆಲ್ಲ ಒಂದು ಸೈಕಲಾಜಿಕಲ್ ಪ್ರೋಸೆಸ್. ಯಾಕೆಂದ್ರೆ ನಿಮ್ಮ ಕೋಪ ಏನಿದೆ ಅದು ಒತ್ತಿಟ್ಕೊಂಡ್ಬಿಟ್ಟಿರ್ತೀರ, ಅದು ಇನ್ನೊಂದು ರೀತಿ ಭಾವನೆಗಳಾಗಿ ಟರ್ನ್ ಆಗ್ತಾ ಇರುತ್ತೆ. ನಾನು ಹೇಗೆ ಏನ್ ಹೇಳಿದ್ನಲ್ಲ, ಈಗ ನೀವು ಹಣ್ಣು ತರಕಾರಿನ ಕೊಳೆತು ಹೋಗಿದೆ ಅಂದ್ರೆ ಅದನ್ನ ತಕ್ಷಣ ಹೊರಗೆ ಹಾಕ್ಬೇಕು. ಹೊರಗೆ ಹಾಕ್ಲಿಲ್ಲ ಅಂದ್ರೆ ಅದು ಇನ್ನೂ ವಿಚಿತ್ರವಾಗಿ ಕೊಳೆಯುತ್ತೆ, ಇನ್ನೂ ಕೊಳೆತ ವಾಸನೆ ಮನೆ ತುಂಬ ತುಂಬಿಕೊಂಡ ಹಾಗೆ ಈ ಕೋಪ ಅನ್ನೋದು ಇನ್ನೂ ವಿಚಿತ್ರವಾದ ಭಾವನೆಗಳಾಗಿ ಬದಲಾಗ್ತಾ ಹೋಗುತ್ತೆ. ಬರ್ತಾ ಬರ್ತಾ ಗಿಲ್ಟ್ ಆಗಿ ಬದಲಾಗೋದು, ಈ ರೀತಿ ನಾನೇ ಕಾರಣ, ಈ ರೀತಿ ಭಾವನೆಗಳು ಬರ್ತಾ ಬರ್ತಾ ಅದು depression ಗೆ ತಿರುಗೋದು, ಎಕ್ಸೆಟ್ರಾ ಎಕ್ಸೆಟ್ರಾ ಆಗ್ತಾ ಹೋಗುತ್ತೆ.
ಹಾಗಾದ್ರೆ ಸಿಂಪ್ಟಮ್ಸ್ ಏನು ಅಂತ ಒಂದೊಂದು ನೋಡ್ತಾ ಹೋಗೋಣ. ಸಾಮಾನ್ಯವಾಗಿ ಏನು ಸಿಂಪ್ಟಮ್ಸ್ ಕಾಣುತ್ತೆ, ಇನಿಷಿಯಲ್ ಆಗಿ ಏನು ಕಾಣುತ್ತೆ ಅಂತ. ನಿಮಗೆ ಯಾರಾದ್ರೂ ಬಂದು ಹೇಗಿದ್ದೀರಾ ಅಂತ ಕೇಳಿದ್ರೆ ಮನಸ್ಸಿನಲ್ಲಿ ಒಂಥರ ಕಸಿವಿಸಿ ಆಗುತ್ತೆ. ಏನು ಹೇಗಿದ್ದೀನಿ ಅಂದ್ರೆ ಏನು ಹೇಳೋದಪ್ಪ, ಫೈನ್. ಸಾಮಾನ್ಯವಾಗಿ ನೀವು ಖುಷಿಯಾಗಿದ್ರೆ ಏನ್ ಹೇಳ್ತೀರಾ, ಏ ಇಲ್ಲಪ್ಪ ಎಲ್ಲ ಚೆನ್ನಾಗಿದೆ, ಕರಿಯರ್ ಚೆನ್ನಾಗಿ ನಡೀತಾ ಇದೆ, ಫ್ಯಾಮಿಲಿಲೂ ಎಲ್ಲರೂ ಆರಾಮಾಗಿದ್ದಾರೆ. ಅದೇ ನಿಮ್ಮ ಮನಸ್ಸಿನಲ್ಲಿ ಯಾವುದೋ ಒಂದು ರಿವೆಂಜ್ ಭಾವನೆ, ನಿಮ್ಮಲ್ಲಿ ಯಾವುದೋ ಒತ್ತಿಟ್ಕೊಂಡಿರೋ ಒಂದು ಕೋಪ ದುಃಖ ಇದ್ರೆ ಏನಾಗುತ್ತೆ, ಹಾ ಫೈನ್ ಚೆನ್ನಾಗಿದ್ದೀನಿ, ಇನ್ನೇನಿರುತ್ತೆ ಹೇಳಕ್ಕೆ, ಈ ರೀತಿ ಒಂದು ಉತ್ತರಗಳು ಆಗ್ಬಿಡುತ್ತೆ. ಇನ್ನೊಂದು, ನಿಮಗೆ ಸೋಷಿಯಲ್ ಲೈಫಿಂದ ದೂರ ಆಗ್ಬಿಡ್ತೀರ. ಅಂದ್ರೆ ಜನದ ಜೊತೆ ಬೆರೆಯಕ್ಕೆ ಕಿರಿಕಿರಿ ಆಗುತ್ತೆ. ಯಾಕಂದ್ರೆ ಅವ್ರ ಮಾತ್ ಮಾತಿಗೆ ಹೇಗಿದ್ಯಾ, ಏನ್ ನಡೀತಾ ಇದೆ, ಫ್ಯಾಮಿಲಿ ಚೆನ್ನಾಗಿದ್ಯಾ, ಕರಿಯರ್ ಹೇಗ್ ನಡೀತಾ ಇದೆ, ಈ ರೀತಿ ಎಲ್ಲ ಕೇಳ್ತಾ ಇರ್ತಾರೆ. ಅದನ್ನ ಏನ್ ಮಾಡ್ತೀರಾ, ಏನ್ ಹೇಳ್ಬೇಕು ಗೊತ್ತಾಗಲ್ಲ. ಅದಕ್ಕೆ ಏನಾಗುತ್ತೆ, ಸೋಷಿಯಲ್ ಲೈಫ್ ಅಂದ್ರೆ ಇರಿಟೇಷನ್ ಬರುತ್ತೆ. ಮತ್ತೆ ನಿಮ್ಮ ಹತ್ರದ ಜನ ಜೊತೆಗೆ ನಿಮಗೆ ಬೆರೀಲಿಕ್ಕೆ ಕಷ್ಟ ಆಗುತ್ತೆ. ಯಾಕಂದ್ರೆ ನಿಮಗೆ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಆಗಲ್ಲ, ನನಗೆ ಈ ರೀತಿ ಆಗ್ತಾ ಇದೆ ಅಂತ ಎಕ್ಸ್ಪ್ರೆಸ್ ಮಾಡ್ ಅವರು ಜನ ನಮ್ಮ ಪ್ರೀತಿ ಪಾತ್ರರು ನಮ್ಮನ್ನ ಕೆದಕಿ ಕೇಳಿದಾಗ ನಾವು ಎಕ್ಸ್ಪ್ರೆಸ್ ಮಾಡ್ಬೇಕಾಗತ್ತೆ. ಸೊ ಅದನ್ನ ಅವಾಯ್ಡ್ ಮಾಡಕ್ಕೆ ಏನ್ ಮಾಡ್ತೀರಾ, ನೀವು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿನೇ ದೂರ ಮಾಡ್ಬಿಡ್ತೀರಾ. ಮತ್ತೆ ನೀವು ಬೇರೆ ಭಾವನೆಗಳನ್ನೂ ಎಕ್ಸ್ಪ್ರೆಸ್ ಮಾಡೋದನ್ನ ಬಿಟ್ಬಿಡ್ತೀರಾ. ಫಾರ್ ಎಕ್ಸಾಂಪಲ್, ಸಂತೋಷವಾಗಿರೋದನ್ನು ಬಿಟ್ಬಿಡ್ತೀರಾ, ನಗೋದನ್ನು ಬಿಡ್ತೀರಾ. ಆಮೇಲೆ ಬೇರೆ ಯಾವ್ದಾದ್ರೂ ವಿಷಯಕ್ಕೆ ನಿಮಗೆ ಒಂದ್ ರೀತಿ ಏನಂದ್ರೆ ನಿಮ್ಮ ಎಮೋಷನ್ಸ್ ಎಲ್ಲ ನಂಬಾದಂಗೆ, ನಮ್ನೆಸ್ ಅಂದ್ರೆ ಏನು ನಿಮಗೆ ಫೀಲೇ ಆಗೋದಿಲ್ಲ, ಆ ರೀತಿ ಒಂದು ಮೂಡಿಗೆ ಬಂದ್ಬಿಡ್ತೀರ. ಇಲ್ಲದೆ ಇದ್ರೆ ಒಂದ್ ರೀತಿ ಮೂಡ್ ಸ್ವಿಂಗ್ಸ್ ಬಂದ್ಬಿಡುತ್ತೆ. ಏನು ಅಂದ್ರೆ ಒಂದು ಸಣ್ಣ ಸಣ್ಣ ಕಾರಣಕ್ಕೂ ಅಳು ಬರೋದು, ಸಿಡಿ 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 ಅನ್ನೋದು, ಅಂದ್ರೆ ಮೂಡ್ ಸ್ವಿಂಗ್ಸ್ ಅಂತ ಹೇಳ್ತಾರಲ್ಲ. ಅಂದ್ರೆ ಸಾಮಾನ್ಯವಾಗಿ ಕೋಪ ಅಥವಾ ಅಳು ಬರ್ದೇ ಇರುವಂತ ವಿಷಯಕ್ಕೂ ನಿಮಗೆ ಸಣ್ಣ ಸಣ್ಣ ವಿಷಯಕ್ಕೆ ಕೋಪ ಅಳು ಬರಕ್ ಶುರು ಶುರು ಆಗ್ಬಿಡುತ್ತೆ. ಇದಿಷ್ಟು ಇನಿಷಿಯಲ್ ಸ್ಟೇಜಸ್ ಅಲ್ಲಿ, ಅಂದ್ರೆ ನೀವು ತುಂಬಾ ಕೋಪ ಅದುಮಿಟ್ಕೊಂಡು ನೀವು ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಇದ್ದಾಗ ಈ ರೀತಿ ಆಗುತ್ತೆ. ಆದ್ರೆ ನಿಮ್ಮ ಎಲ್ಲಾ ಕೋಪವನ್ನು ಬಹಳಷ್ಟು ದಿನ ನೀವು ಅದ್ಮಿಟ್ಕೊಳಕ್ ಸಾಧ್ಯನಾ? ಇಲ್ಲ. ಯಾವತ್ತೋ ಒಂದಿನ ಬರ್ಸ್ಟ್ ಔಟ್ ಆಗ್ಬಿಡುತ್ತೆ ಅದು. ನೀವು ಯಾರ ಮೇಲೆ ಕೋಪ ಮಾಡ್ಕೊಂಡಿರ್ತೀರೋ ಅವ್ರ ಮೇಲೇನೆ ಅಂತ ನೆಸರಿ ನೆಸರಿ ಇಲ್ಲ, ಯಾರು ಎದುರಿಗಿರ್ತಾರೋ ಅವ್ರ ಮೇಲೆ ಅದು ಬರ್ಸ್ಟ್ ಔಟ್ ಆಗ್ಬಿಡುತ್ತೆ. ಆಮೇಲೆ ಅತಿಯಾದ ಸೇಡಿನ ಭಾವನೆ ಬಂದ್ಬಿಡುತ್ತೆ. ನಿಮಗೆ ಆ ಕೋಪವನ್ನ ತಕ್ಷಣಕ್ಕೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗಿಲ್ಲ, ನೀವು ತುಂಬಾ ದಿನ ಅದನ್ನ ಅದ್ಮಿಟ್ಕೊಂಡ್ರಿ ಅಂದ್ರೆ ಅದು ಯಾವ ವ್ಯಕ್ತಿ ನಮ್ ನಿಮಗೆ ಬೇಜಾರು ಮಾಡಿರ್ತಾರೋ ಅಥವಾ ನಿಮಗೆ ತೊಂದರೆ ಕೊಟ್ಟಿರ್ತಾನೋ ಆ ವ್ಯಕ್ತಿ ಮೇಲೆ ಸೇಡ್ ತೀರಿಸ್ಕೊಳ್ಳೇಬೇಕು ಅನ್ನುವಂಥ ಭಾವನೆ ಮನಸ್ಸಲ್ಲಿ ಬಂದ್ಬಿಡುತ್ತೆ. ಅದು ಅಷ್ಟು ಹೆಲ್ದಿ ಅಲ್ಲ, ನಮಗೂ ಹೆಲ್ದಿ ಅಲ್ಲ, ಆ ವ್ಯಕ್ತಿಗಂತೂ ಒಳ್ಳೇದಲ್ಲ, ನಮಗೂ ಹೆಲ್ದಿ ಅಲ್ಲ. ಯಾಕಂದ್ರೆ ನಮ್ಮ ಟೈಮ್ ವೇಸ್ಟ್ ಆಗುತ್ತೆ, ಎನರ್ಜಿ ವೇಸ್ಟ್ ಆಗುತ್ತೆ.
ಮತ್ತೆ ಆಲ್ರೆಡಿ ನೆಗೆಟಿವಿಟಿಯಲ್ಲಿರುವಂಥ ನಮ್ಮ ಮೈಂಡು ಇನ್ನೂ ನೆಗೆಟಿವಿಟಿ ಕಡೆ ಹೋಗ್ತಾ ಹೋಗುತ್ತೆ. ಈ ಇತ್ತೀಚೆಗೆ ಈ ಸಪ್ರೆಷನ್, ನಮ್ಮ ಕೋಪವನ್ನ ನಮ್ಮ ದುಃಖವನ್ನ ಸಪ್ರೆಷನ್ ಮಾಡಿಕೊಂಡ್ರೆ ಯಾವ ಯಾವ ಪರಿಣಾಮಗಳಾಗಬಹುದು ಅಂತ ಸೈಕಾಲಜಿಯಲ್ಲಿ ಸ್ಟಡಿ ಮಾಡಿದ್ದಾರೆ. ನಮ್ಮ ಮನಸ್ಸಿನ ಮೇಲೆ ಅಷ್ಟೇ ಅಲ್ಲ, ನಮ್ಮ ದೇಹದ ಮೇಲೆ ಕೂಡ ಈ ಅದುಮಿಟ್ಟುಕೊಂಡ ಕೋಪ ಅನ್ನೋದು ಪರಿಣಾಮ ಬೀರುತ್ತೆ. ಯಾ ಹೇಗೆ ಅಂದರೆ ನ್ಯೂರಲಾಜಿಕಲ್ ಪ್ರಾಬ್ಲಮ್ಸ್ ಬರಲಿಕ್ಕೆ ಶುರುವಾಗುತ್ತೆ. ಯಾಕೆಂದ್ರೆ ಕೋಪ ಅಂದರೆ ನೀವು ನೋಡಿ, ತುಂಬ ಕೋಪ ಅದ್ಮಿಟ್ಕೊಂಡಾಗ ನಿಮಗೆ ತಲೆನೋವು ಬರುತ್ತೆ. ತಲೆನೋವು, ನೆತ್ತಿ ಹತ್ರ ಮೈಗ್ರೇನು ಈ ರೀತಿ ಶುರು ಆಗುತ್ತೆ. ಈ ರೀತಿ ಪ್ರಾಬ್ಲಮ್ ಶುರು ಆಗ್ತಾ ಹೋಗುತ್ತೆ. ಇನ್ನೊಂದು ಹಾರ್ಟ್ ಪ್ರಾಬ್ಲಮ್ಸ್ ಬರೋ ಚಾನ್ಸಸ್ ಇರುತ್ತೆ. ಯಾಕೆಂದ್ರೆ ಕೋಪ ಮಾಡ್ಕೊಂಡಾಗ ನಮಗೆ ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ. ಪದೇ ಪದೇ ನಾವು ಈ ರೀತಿ ಬ್ಲಡ್ ಪ್ರೆಷರ್ ಜಾಸ್ತಿ ಮಾಡ್ಕೊಳ್ತಾ ಇದ್ರೆ ನಮಗೆ ಹಾರ್ಟ್ ಪ್ರಾಬ್ಲಮ್ಸ್ ಬರುವಂಥ ಚಾನ್ಸಸ್ ಇರುತ್ತೆ. ಎರಡನೇದು ಇಮ್ಯುನಿಟಿ ವೀಕ್ ಆಗ್ತಾ ಹೋಗುತ್ತೆ. ಏನು ಅಂದರೆ ನಮ್ಮ ಮೈಂಡಲ್ಲಿ ಏನು ನಮಗೆ ಕೋಪ ಬಂದಿದೆ, ಆ ಎದುರಿಗಿರುವಂಥ ವ್ಯಕ್ತಿನ ನಾವು ರಿವೆಂಜ್ ತೀರ್ಸ್ಕೋಬೇಕು ಅನ್ನೋ ಅಂತ ಮನಸ್ಸಿನ ಭಾವನೆ ಬರುತ್ತೆ. ಆದರೆ ರಿವೆಂಜ್ ತೀರ್ಸ್ಕೊಳಕ್ಕಾಗಲ್ಲ. ನಮ್ಮ ಮೈಂಡ್ ಏನು ಮಾಡುತ್ತೆ, ನಮ್ಮ ಮೈಂಡ್ ಏನು ಮಾಡುತ್ತೆ, ಅದನ್ನ ನಮ್ಮ ದೇಹದ ವಿರುದ್ಧನೇ ತಿರುಗಿಸ್ಬಿಡುತ್ತೆ. ಸೊ ನಮ್ಮ ಇಮ್ಯುನಿಟಿನ ಕಡಿಮೆ ಮಾಡ್ತಾ ಹೋಗುತ್ತೆ. ಪದೇ ಪದೇ ಜ್ವರ ಬರೋದು, ಪದೇ ಪದೇ ಶೀತ, ತಲೆನೋವು ಬರೋದು ಆಗ್ತಾ ಹೋಗುತ್ತೆ. ಇನ್ನೊಂದು ಮುಖ್ಯವಾದ ಪ್ರಾಬ್ಲಮ್ ಅಂದ್ರೆ ಮರುವು ಬರುತ್ತೆ. ಏನು ನೆನ್ಪಿಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಮರುವು ಬಂದು ಏನಾಗುತ್ತೆ, ಸಣ್ಣ ಪುಟ್ಟ ವಿಷಯಗಳು ಮರ್ತಾ ಹೋಗುತ್ತೆ. ನಾನು ಫೋನ್ ಎಲ್ಲಿಟ್ಟಿದ್ದೆ, ಚಶ್ಮಾ ಎಲ್ಲಿಟ್ಟಿದ್ದೆ, ನನ್ನ ಬ್ಯಾಗ್ ಎಲ್ಲಿಟ್ಟೆ, ಆಮೇಲೆ ನಾವು ಓದಿರೋದು ತಲೆಗೆ ಹತ್ತೋದಿಲ್ಲ. ಫಾರ್ ಎಕ್ಸಾಂಪಲ್, ತುಂಬ ಕೋಪ ಮಾಡ್ಕೊಳ್ಳೋರು ನೋಡಿ, ಅವರು ಓದಿ ನೆನ್ಪಿಟ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನೂ ಒಂದು ಮುಂದೆ ಹೋಗಬೇಕು ಈ ಸಮಸ್ಯೆ ಅಂದರೆ anxiety, panic attacks ಬರೋಕ್ಕೆ ಬರಲಿಕ್ಕೆ ಶುರು ಆಗುತ್ತೆ. ಅಂದರೆ ಆ ಕೋಪ ಹೊರಗೆ ಹೋಗಿರಲ್ಲ, ಅತಿಯಾದ ಅಂದರೆ ತೀರಾ ತಡಿಲಿಕ್ಕೆ ಆಗದೆ ಇರುವಂಥ ಕೋಪ. ಮತ್ತು panic attacks ಅಂದರೆ ಅತಿಯಾದ ಭಯ, ಒಂದು ರೀತಿ ಕೈಕಾಲೆಲ್ಲ ನಡಗಿಸುವಂಥ ಭಯ ಶುರುವಾಗುವಂಥ panic attacks ಆಗೋಕೆ ಶುರುವಾಗುತ್ತೆ. ಇದೆಲ್ಲ ಸಿವಿಯರ್ ಸ್ಟೇಜಸ್ ಆಗ್ಬಿಟ್ಟಿದೆ ನಿಮಗೆ, ಆ ರೀತಿ ಆಗಿದೆ ಅನ್ನುವಂಥ ಒಂದು ಲಕ್ಷಣಗಳು. ಹಾಗಾದ್ರೆ ಏನ್ರಿ ಮಾಡಬೇಕು? ಈ ರೀತಿ ಕೋಪ ಅದ್ಮಿಟ್ಕೋಬಾರ್ದು ಅಂತೀರಾ, ಕೋಪ ಎಕ್ಸ್ಪ್ರೆಸ್ಸು ಮಾಡ್ ಮಾಡ್ಲಿಕ್ಕಾಗಲ್ಲ. ಏನ್ ಮಾಡಬೇಕು ಹಾಗಿದ್ರೆ ಅಂದ್ರೆ, ನಿಮ್ಮ ಪ್ರೀತಿ ಪಾತ್ರರ ಜೊತೆಗೆ ಅದನ್ನ ಮೊದಲು ಮಾತಾಡ್ಲಿಕ್ಕೆ ನೀವು ಪ್ರಯತ್ನ ಪಡಬೇಕು. ನೀವು ಈ ಫಾರ್ ಎಕ್ಸಾಂಪಲ್ ನಿಮ್ಮ ಬಾಸ್ ಮೇಲೆ ಕೋಪ ಇದೆ ಅಂತ ಅನ್ಕೊಳ್ಳಿ. ನೀವು ಬಾಸ್ ತುಂಬಾ ಅವಮಾನ ಮಾಡ್ತಾರೆ ನಿಮಗೆ, ತುಂಬಾ ಕೋಪ ಇದೆ ಅಂತ, ಅದನ್ನ ನೀವು ಬಾಸ್ ಎದುರು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಯಾಕೆ ಅಂದ್ರೆ ಅವ್ರ ಕೆಲ್ಸದಿಂದ ತೆಗೆದುಹಾಕ್ಬಿಡ್ತಾರೆ. ಅದನ್ನ ಹಂಗೆ ಅದ್ಮಿಟ್ಕೊಂಡು ಬಂದು ನಿಮ್ಮ ಹೆಂಡತಿ ಮೇಲೆ ಅದನ್ನ ಒಂದು ರೀತಿ ಅಗ್ರೆಸಿವ್ ಆಗಿ ನಡ್ಕೊಳ್ಳೋ ಬದಲು ಅದನ್ನ ಒಂದು let out ಕೊಡಿ. ಅಂದ್ರೆ ಅದನ್ನ ಒಂದು ಒಳ್ಳೆ ರೀತಿಯಾಗಿ, ನಂಗೆ ಈ ರೀತಿ ಆಯ್ತು, ಸೊ ಬಾಸ್ ಈ ರೀತಿ, ನಿಮ್ಮ ಹೆಂಡತಿ ಜೊತೆ ನೀವು ಅಷ್ಟು ಕ್ಲೋಸ್ ಇದ್ದರೆ, ನಾನು ಹೇಳ್ತಾ ಇರೋದು ನಿಮ್ಮ ಸ್ಪೌಸ್ ಜೊತೆ. ಕೆಲವೊಂದ್ಸತಿ ಸ್ಪೌ ಕೆಲವೊಬ್ಬರು ಸ್ಪೌಸ್ ಜೊತೆಗೂ ಅಷ್ಟು ಕ್ಲೋಸ್ ಇರೋದಿಲ್ಲ, ಫ್ರೆಂಡ್ಸ್ ಜೊತೆಗೆ ಇರ್ತೀರಾ ಅಂತ ಅನ್ಕೊಳ್ಳಿ. ಸೊ ಇವತ್ತು ನಮ್ಮ ಬಾಸ್ ಜೊತೆ ಈ ರೀತಿ ಆಯ್ತು, ಅವನು ಈ ರೀತಿ ಬೈದ, ನನಗೆ ಈ ರೀತಿ ಅನ್ನಿಸ್ತು, ನನಗೆ ಈ ರೀತಿ ಬೇಜಾರಾಯ್ತು, ಈ ರೀತಿ ಕೋಪ ಬಂತು ಅನ್ನೋದನ್ನ ಒಂದ್ಸತಿ ಎಕ್ಸ್ಪ್ರೆಸ್ ಮಾಡಿ ಒಬ್ಬ ಯಾವುದಾದ್ರೂ ವಿಶ್ವಾಸಪಾತ್ರ ವ್ಯಕ್ತಿಯ ಜೊತೆಗೆ, ನಿಮ್ಮ ಫ್ರೆಂಡ್ ಆಗಿರ್ಬೋದು, ನಿಮ್ಮ ಹೆಂಡತಿ ಆಗಿರ್ಬೋದು, ತಾಯಿ ಆಗಿರ್ಬೋದು. ಅದನ್ನ ಕೆಟ್ಟ ರೀತಿಯಲ್ಲಿ ಎಕ್ಸ್ಪ್ರೆಸ್ ಮಾಡೋ ಬದಲು ನೀವು ಅದನ್ನ ವ್ಯಾಲಿಡೇಟ್, ನನ್ನ ಕೈಗೆ ನನಗೆ ಕೋಪ ಬರ್ತಾ ಇದೆ, ನನ್ನ ಬಾಸಿಗೆ ನಾನು ಏನೋ ಮಾಡ್ಲಿಕ್ಕೆ ಆಗ್ತಿಲ್ಲ, ಅದು that's the reality. ಅದನ್ನ ಫೇಸ್ ಮಾಡಿ ಅದನ್ನ ಸರಿಯಾದ ರೀತಿಯಲ್ಲಿ ಒಬ್ಬ ವಿಶ್ವಾಸ ಪಾತ್ರ ವ್ಯಕ್ತಿಯ ಮುಂದೆ ಎಕ್ಸ್ಪ್ರೆಸ್ ಮಾಡಿ. ಇನ್ನೊಂದು ಹೊಸದ ಹೊಸದಾಗಿ ಅಲ್ಲ, ಇದು ತುಂಬ ಹಳೆ ಮೆಥಡೇನೆ. ಸೈಕಾಲಜಿಸ್ಟ್ ಏನು ರೆಕಮೆಂಡ್ ಮಾಡ್ತಾರೆ ಅಂದರೆ ಕೆಥಾರ್ಸಿಸ್ ಅಂತ ಹೇಳ್ತಾರೆ. ಏನು ಅಂದರೆ ಒಂದು ಅಳುವುದು, ಇಲ್ಲ ನಮ್ಗೇನು ಕೋಪ ಇದೆ ಅದನ್ನು ಎಕ್ಸ್ಪ್ರೆಸ್ ಮಾಡೋದು. ಈಗ ಹಿಂದೆ ಎಲ್ಲ ನೋಡಿ, ಯಾರಾದರೂ ಈಗ ಫಾರ್ ಎಕ್ಸಾಂಪಲ್ ಯಾರ್ದಾರು ಮನೇಲಿ ಯಾರು ತೀರ್ ಹೋಗಿದ್ರೆ, ಯಾರಾದರೂ ತುಂಬ ಮಂಕ್ ಹಿಡ್ದಂಗೆ ಕುತ್ಕೊಂಡ್ಬಿಟ್ರೆ, ಅಳದೆ ತುಂಬ ಮಂಕ್ ಹಿಡ್ದಂಗೆ ಕುತ್ಕೊಂಡ್ರೆ, ಉಳಿದ ದೊಡ್ಡವರು ಏನಾದರೂ ಮಾಡಿ ಅವಳ ಅವ್ರನ್ನ ಅಳಿಸ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಏ ದುಃಖ ತಡ್ಕೋಬೇಡ, ಹತ್ತು ಬಿಡು ಹತ್ತು ಬಿಡು ಅಂತ ಅಳಿಸ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಯಾಕೆ ಅಂದರೆ ಆ ಭಾವನೆಗಳು ಸಪ್ರೆಸ್ ಆಗಬಾರ್ದು. ದುಃಖ ಅನ್ನೋ ಭಾವನೆ ತುಂಬ ಸಪ್ರೆಸ್ ಆಗಿ ಅದುಮಿಟ್ಕೊಂಡ್ಬಿಟ್ರೆ ಅದನ್ ಯಾವುದೋ ರೀತಿಯಲ್ಲಿ ಹೊರಗೆ ಬರುತ್ತೆ ಇನ್ನೊಂದು ದಿವಸ ಅಂತ ಅದನ್ನ ಅತ್ತು ಅವರು ಹೊರಹಾಕ್ಬೇಕು, ಆ ರೀತಿ ಮಾಡ್ತಾರೆ. ಇದನ್ನ ಕೆಥಾರ್ಸ್ ಕೆಥಾರ್ಸಿಸ್ ಅಂತ ಹೇಳ್ತಾರೆ. ಇನ್ನೊಂದು ಸು ಕೋಪವನ್ನು ಸಹ ನೀವು ಹೊರಹಾಕ್ಬೋದು. ಏನು ಅಂದ್ರೆ, ನೀವು ತುಂಬ ವರ್ಷ ಹಿಂದೆ, ತುಂಬ ದಿನಗಳ ಹಿಂದೆ ನಡೆದ ಘಟನೆಯಿಂದ ನಿಮಗೆ ಕೋಪ ಇರುತ್ತೆ, ಅದನ್ನ ನೀವು ಎಕ್ಸ್ಪ್ರೆಸ್ ಮಾಡಿರಲ್ಲ, ನಿಮ್ಮ ಮನಸ್ಸಲ್ಲಿ ಹಾಗೆ ಇರುತ್ತೆ ಅದು. ಅದನ್ನ ಯಾರ್ದಾರ ಮುಂದೆ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಆಗಲ್ಲ. ಫಾರ್ ಎಕ್ಸಾಂಪಲ್ ನಿಮ್ಮ ವಿಶ್ವಾಸ ಪಾತ್ರ ಮುಂದೆ ಹೇಳ್ಕೋಬೋದು ಅಂತ ಹೇಳಿದೆ, ಆದ್ರೆ ಯಾರು ಇಲ್ಲಪ್ಪ ಹೇಳಲಿಕ್ಕೆ ಅಂದ್ರೆ, ಒಂದು ಆ ಘಟನೆನ ಒಂದ್ಸತಿ ನೆನಪು ಮಾಡ್ಕೊಳ್ಳಿ. ನಿಮಗೆ ಅಳು ಬಂದ್ರೆ ಜೋರಾಗಿ ಒಂದ್ಸತಿ ಅಳಿ. ಅಳು, ನನ್ಗೆ ಅಳು ಬರ್ತಾ ಇಲ್ಲ, ಕೋಪನೇ ಬರ್ತಾ ಇದೆ ಅಂದ್ರೆ ಒಂದು ಪೇಜಲ್ಲಿ ನಿಮಗೆ ಏನೇನ್ ಅನ್ಸುತ್ತೆ, ಎಷ್ಟು ಕೋಪ ಬಂದಿದೆ ಎಲ್ಲದನ್ನು ಬರೀರಿ. ಆ ವ್ಯಕ್ತಿ ಬಗ್ಗೆ ಏನಾದ್ರು ಬೈಬೇಕು ಅಂತ ಅನ್ಸುತ್ತೆ, ಅದನ್ನು ಬ ಅದನ್ನು ಬರೀತಾ ಹೋಗಿ. ಆ ಬರ್ದಿರೋ ಪೇಜ್ನೆಲ್ಲ ಒಂದ್ಸತಿ ಸುಟ್ಟು ಹಾಕ್ಬಿಡಿ. ಪೂರ್ತಿ ನಿಮ್ಮ ಭಾವನೆಗಳನ್ನ ಆ ಚ ಪೇಜಸ್ ಮೇಲೆ ತೆಗೆದು ಬರೆದು ಅದನ್ನ ಸುಟ್ಟು ಹಾಕ್ಬಿಡಿ. ಪದೇ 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 ಈ ರೀತಿ ಮಾಡಿ. ಆವಾಗ ಒಂದು ರೀತಿ ನಿಮ್ಮ ಮನಸ್ಸಿನಲ್ಲಿರೋ ಭಾವನೆಗಳೆಲ್ಲ ಹೊರಗಡೆ ಬಂದು ಮನಸ್ಸು ಒಂದು ರೀತಿ ಹಗುರ ಆಗುವ ಸಾಧ್ಯತೆಗಳಿರುತ್ತೆ. ಇದನ್ನು ಇದನ್ನು ಮಾಡಿದ್ರೂ ನನಗೆ ಸಾಧ್ಯ ಆಗ್ತಿಲ್ಲ ಇದರಿಂದ ಹೊರಗೆ ಬರೋಕ್ಕೆ ಅಂದ್ರೆ, ಯಾವುದಾದ್ರೂ ಥೆರಪಿಸ್ಟ್ನ ಭೇಟಿ ಮಾಡಿ, ಆಪ್ತ ಸಲಹೆಗಾರರನ್ನ ಭೇಟಿ ಮಾಡಿ, ನಿಮ್ಮ ಮನಸ್ಸಿನಲ್ಲಿರೋ ಭಾವನೆಗಳನ್ನ ಅವರ ಮುಂದೆ ಹೇಳ್ಕೊಳ್ಳಿ. ಅವರು ಕೇಳು ಹೇಳುವಂಥ ಯಾವುದಾದ್ರೂ ಒಂದು ಸಜೆಷನ್ಸ್ನ ಫಾಲೋ ಮಾಡಿ.
ಇನ್ನು ನಮಗೆ ಇರೋ ವಾತಾವರಣನೇ ಆ ರೀತಿ ಇದೆ, ನಮ್ಮ ಮನೇಲಿ ಎಲ್ಲರೂ ಈ ರೀತಿ ಇದ್ದಾರೆ, ನಾವು ಏನು ಮಾಡಿದ್ರು ನಮ್ಮ ಕೋಪ ಕಡಿಮೆನೇ ಆಗ್ತಿಲ್ಲ ಅಂದರೆ ಯಾವುದಾದ್ರೂ ಒಂದು ಹೊಸ ವಿಷಯದ ಕಡೆ ನಿಮ್ಮ ಗಮನನ ತಗೊಂಡೋಗಿ, ಹೊಸದೇನಾದರೂ ಕಲಿಯೋ ಕಡೆ, ನಿಮ್ಮ ಡ್ರೀಮ್ಸ್ನ ಫುಲ್ಫಿಲ್ ಮಾಡೋ ಕಡೆ, ಅಂದರೆ ನಿಮ್ಮ ಕರಿಯರ್ ಬಗ್ಗೆ ಚೆನ್ನಾಗಿ ಫೋಕಸ್ ಮಾಡಿ. ಯಾವುದಾದ್ರೂ ಒಂದು ಹೊಸ ಸ್ಕಿಲ್ಸ್ನ ಕಲೀಲಿಕ್ಕೆ ಫೋಕಸ್ ಮಾಡಿ. ನಿಮ್ಮ ಕರಿಯರ್ ಸಕ್ಸಸ್ ಆಗಲೇಬೇಕು ಅಷ್ಟು ಪ್ರಯತ್ನ ಪಡಿ. ಅಂದರೆ ನಿಮ್ಮ ಟೈಮ್ನೆಲ್ಲ ನಿಮ್ಮ ಕರಿಯರ್ಗೆ ಅಥವಾ ನಿಮ್ಮ ಡ್ರೀಮ್ಸ್ ಕಡೆಗೆ ಹಾಕಿ. ನಿಮಗೆ ಯಾವುದಾದ್ರೂ ಹಾಬಿ ಇತ್ತು ಅಥವಾ ನಿಮ್ದು ಯಾವುದಾದ್ರೂ ಒಂದು ಪ್ಯಾಷನ್ ಇತ್ತು, ನೀವು ಬಿಟ್ಬಿಟ್ಟಿದ್ರಿ ತುಂಬ ದಿನ ಮುಂಚೆ, ಅದನ್ನು ಮತ್ತೆ ಶುರು ಮಾಡ್ಕೊಳ್ಳಿ. ಮತ್ತೆ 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 ನಿಮ್ಮ ಪ್ಯಾಷನ್ ಅಥವಾ ನಿಮ್ಮ ಹಾಬೀಸ್ ಕಡೆಗೆ ಗಮನ ಕೊಟ್ಟು ಅದನ್ನು ಪದೇ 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 ಪ್ರಾಕ್ಟೀಸ್ ಮಾಡಿ. ನಿಮ್ಮ ಎಲ್ಲ ಎನರ್ಜಿನೂ ನಿಮ್ಮ ಮೇಲೆ ಫೋಕಸ್ ಮಾಡ್ಕೊಳ್ಳಿ. ಯಾಕೆಂದರೆ ನಿಮಗೆ ಈಗ ಯಾರ ಮೇಲಾದರೂ ರಿವೆಂಜ್ ಇದೆ, ಕೋಪ ಇದೆ ಅಂದರೆ ಬೆಸ್ಟ್ ವೇ ಏನು ನಿಮ್ಮ ಸೇಡ್ ತೀರಿಸ್ಕೊಳ್ಳಿಕ್ಕೆ ಅಂದರೆ ಸಕ್ಸಸ್ಫುಲ್ ಆಗೋದು, ಹ್ಯಾಪಿಯಾಗಿರೋದು. ಸೊ ಅದಕ್ಕೇನು ಬೇಕೋ ಅದನ್ನು ಮಾಡಿ. ನೀವು ಯಾವುದಾದ್ರೂ ವ್ಯಕ್ತಿಯ ಮೇಲೆ ಸೇಡು ತೀರಿಸ್ಕೊಂಡಾಗ ಆಗುವಂಥ ಖುಷಿಗಿನ್ನ ನೀವು ಸಕ್ಸಸ್ಫುಲ್ ಆದಾಗ ಸಿಗುವ ಖುಷಿನೇ ದೊಡ್ಡದು. ಅದಕ್ಕೆ success is the best revenge ಅಂತ ಹೇಳೋದು. ಹಾಗಾದರೆ ಬೇರೆಯವರ ಮೇಲೆ ನಿಮಗೆ ಕೋಪ ಇದ್ದರೆ ಅದನ್ನು ನಿಮ್ಮ ಸಕ್ಸಸ್ಗೋಸ್ಕರ ಓಡೋದಕ್ಕೆ ನಿಮ್ಮ ಇಂಜಿನ್ಗೆ ಪೆಟ್ರೋಲ್ ಆಗಿ ಮಾಡ್ಕೊಳ್ಳಿ. ಅದರಿಂದ ನಿಮ್ಮನ್ನು ನೀವು ಸುಟ್ಕೋಬೇಡಿ. ಆ ಪೆಟ್ರೋಲ್ನ ನಿಮ್ಮ ಸಕ್ಸಸ್ಫುಲ್ ಆಗೋದಕ್ಕೆ ನಿಮ್ಮ ಇಂಜಿನಿಗೆ ಅಂತ ಹಾಕ್ಕೊಳ್ಳಿ. ಸೊ ಇದಿಷ್ಟು Repressed anger ಅಥವಾ ಅದುಮಿಟ್ಟುಕೊಂಡ ಕೋಪದ ಬಗ್ಗೆ ನನಗೆ ಗೊತ್ತಿದ್ದಂಥ ಮಾಹಿತಿ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಸೊ ನಿಮ್ಮ ಅನುಭವಗಳು ಏನಿದೆ, ನಿಮ್ಮ ನೀವು ಈ ರೀತಿ ಯಾವುದಾದ್ರೂ ತುಂಬ ಕೋಪವನ್ನು ಅದ್ಮಿಟ್ಕೊಂಡಿದ್ದೀರಾ, ಅದನ್ನ ಹೇಗೆ ಎಕ್ಸ್ಪ್ರೆಸ್ ಮಾಡಿದ್ರಿ ಅಥವಾ ಎಕ್ಸ್ಪ್ರೆಸ್ ಮಾಡಿಲ್ವಾ ಅನ್ನೋದನ್ನ ಒಂದ್ಸತಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ಇಷ್ಟೊತ್ತು ನನ್ನ ಮಾತನ್ನ ಪೇಷನ್ಸಿಂದ ಕೇಳಿಸ್ಕೊಂಡಿದ್ದಕ್ಕೆ thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋನ ಯಾವ ಟಾಪಿಕ್ ಮೇಲೆ ಮಾಡಬಹುದು ಅನ್ನೋದನ್ನ ಕಮೆಂಟ್ಸ್ನಲ್ಲಿ ತಿಳಿಸಿ. Thank you so much for watching.